अरे ये कौन है बे?
ನಾವೆಲ್ಲ ಡೈರೆಕ್ಟರ್ಸ್ ಒಂದು ಲೈನಲ್ಲಿ ನಿಂತ್ಕೊಂಡು ಆ ಕಡೆಯಿಂದ ಉಪ್ಪಿ ಸರ್ ಬಂದರೆ ಎಲ್ಲರೂ ಏ ನೋಡಿ ನಿಮ್ಮಪ್ಪ ಬರ್ತಾನೆ ಅಲ್ಲಿ ಅಂತ ಹೇಳ್ತಾರೆ. ಆ ಲೆವೆಲ್ ಅವರು.
My favourite director of all time is Upendra sir.
A ಆಗ್ಲಿ, ಉಪೇಂದ್ರ ಆಗ್ಲಿ, ನಾನು ಚಿಕ್ಕವನಿರ್ಬೇಕಾದ್ರೆ ದೊಡ್ಡ ಫ್ಯಾನ್ ಅವರು.
బట్ అందరూ చెప్పే మాట కాదు, నేను నిజంగా ఉపేంద్ర గారికి ఫ్యాన్.
நான் என்ன அவருக்கு டிப்ஸ் கொடுக்கறது, அவரும் ஒரு சிறந்த டைரக்டர்.
ದ್ರೋಣಾಚಾರ್ಯರು ಉಪ್ಪಿ ಸರ್.
ಅವ್ರು ಒಬ್ಬರು ಮಾತ್ರ ಆ ಥರ ಯೋಚನೆ ಮಾಡೋಕ್ಕೆ ಸಾಧ್ಯ.
ಯಾರು ಯೋಚನೆ ಮಾಡೋಕ್ಕಾಗದಿರೋದು ಅವರಿಗೆ ಹೊಳೆಯೋದು.
ಇಂಡಿಯಾದಲ್ಲೇ ಉಪೇಂದ್ರ ಥರ ಒಂದು ಯೋಚನೆ ಮಾಡೋರು ಯಾರು ಇಲ್ಲ.
ನಾನು ಅವರಿಂದ ಇನ್ಸ್ಪೈರ್ ಆಗಿ ಇಂಡಸ್ಟ್ರಿಗೆ ಬಂದು ಒಂದು ತುಂಬಾ ಕಡೆ ಹೇಳಿದ್ದೀನಿ ನಾನು.
ಒಂದು ನಂಬಿಕೆ ಕೊಟ್ಟದ್ದು ನಮಗೆ ಉಪ್ಪಿ ಸರ್ ಅಂತ ಅದ್ಭುತ ಕಲಾವಿದರುಗಳು.
If I became an actor at all, that is because of Mr. Upendra sir.
ಎಷ್ಟೋ ಜನಕ್ಕೆ ಈ ಇಂಡಸ್ಟ್ರಿಗೆ ಬಂದು ಈ ಇಂಡಸ್ಟ್ರಿನೂ ಒಳ್ಳೆ ಉದ್ಧಾರ ಮಾಡಬಹುದು ಅಥವಾ ಅದರಿಂದ ಎಲ್ಲರೂ ಬದುಕಟ್ಕೋಬಹುದು ಅನ್ನೋದನ್ನ ತೋರ್ಸ್ಕೊಟ್ಟಿರುವಂತ ವ್ಯಕ್ತಿ ಅವರು.
Nobody in the whole world can do ತರ್ಲೆ ನನ್ನ ಮಗ and Om. It is impossible to do.
அவருடைய உபேந்திரா படம் நான் பார்த்துருக்கேன், எனக்கு ரொம்ப பிடிச்ச படம்.
ಉಪ್ಪಿ ಸರ್ ಅಂದ್ರೇನೆ ಅಷ್ಟೇ, ಅವ್ರ ಯೋಚನಾ ಲಹರಿನೇ ಬೇರೆ.
ಅವ್ರು ಉಪೇಂದ್ರ ಏ ಬಿಡಿ, ಅದನ್ನ ಯಾರು ಮಾಡಕ್ಕಾಗಲ್ಲ.
ಅವರು ಒಂದು ಸಿನಿಮಾ ರಂಗಕ್ಕೆ ಅಂತ ಒಂದು ಕನ್ಸಿಟ್ಕೊಂಡು ಬಂದಾಗ ವ್ಯಕ್ತಿ ಸಾಕಷ್ಟು ಚೇಂಜಸ್ ತಂದಿದ್ದಾರೆ. ಅಂಡ್
Can't see me like I'm wearing some camo. Spit all day like a Nike Dunk.
Murder one case, pocket number one J's, hitters on my case, get the five face like I'm Quan, young thugger from the street, be a trick, no we are.
ಬಹಳ ದೊಡ್ಡ ಅಭಿಮಾನಿ ಅವ್ರಿಗೆ. ಅವ್ರ ಜೊತೆ ಒಂದೇ ಒಂದು ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು. ತುಂಬ ಟ್ರೈ ಮಾಡಿದೆ, ಅದು ಏನೇನೋ ಕಾರಣಕ್ಕಾಗಿಲ್ಲ. ನಮ್ಮ ಇವರು ಇದೇ ನಮ್ಮ ಸೂರಪ್ಪ ಬಾಬು ಅವರು ಒಂದು ಸಿನಿಮಾ ಮಾಡಬೇಕು ಅಂದ್ಕೊಂಡ್ವಿ. ಆ ಟೈಮಲ್ಲಿ ನಾನು ಯಾವ್ಯಾವುದೋ ಪಿಕ್ಚರ್ ಬ್ಯುಸಿ ಇದ್ದೆ, ಅವರು ಬ್ಯುಸಿ ಸೇರಿ ಅದು ಕೂಡ ಬರಲಿಲ್ಲ. ಸೊ ನಾನು ಅವತ್ತೆಷ್ಟು ದೊಡ್ಡ ಅಭಿಮಾನಿನೋ ಇವತ್ತು ಯಾವತ್ತೂ ಅವ್ರ ಅಭಿಮಾನಿ. ಅವ್ರ ಪಿಕ್ಚರ್ ನಾನು ಇವತ್ತು ಮತ್ತೆ ನೋಡಬೇಕು ಅಂತ ಆಸೆ ಪಡ್ತೀನಿ. ಮತ್ತೆ ನೀವು ಹೇಳಿದ್ರಲ್ಲ ಆ ಗೋಲ್ಡನ್ ಎರಾ ಅಂತ, ನಾವು ವಿಷ್ಣು ದಾದಾ ಪಿಕ್ಚರ್ಗಳು ಹೋಗಿ ಆ ಥಿಯೇಟರ್ ನೋಡ್ತಿದ್ದಿದ್ದು, ನಾಗರಾವು ನೋಡ್ಬೇಕು. ನನ್ನ ಫಸ್ಟ್ ಸಿನಿಮಾ ನಾಗರಾವು ನಾನು ನೋಡಿದ್ದು. ನಮ್ಮ ಅಮ್ಮ ಹೇಳ್ತಾರೆ, ನಿನ್ನ ಕರ್ಕೊಂಡೋಗಿದ್ದೆ ಕಣೋ, ನೀನು ಮಧ್ಯದಲ್ಲಿ ನಿದ್ದೆ ಮಾಡ್ಬಿಡ್ತಿದ್ದೆ, ಮಧ್ಯದಲ್ಲಿ ಎದ್ದೇಳ್ತಿದ್ದೆ, ಮಗು ನಾನು ಮಲ್ಕೊಂಡಿದ್ದೆ, ಎದ್ದು ರಾಮಾಚಾರಿ ಅಂತ ಕಿರಿಚ್ಬಿಟ್ಟಿದ್ದು ನಾನು ಥಿಯೇಟ್ರಲ್ಲಿ. ಸೊ ಅವ್ರು ಇವಾಗಲೂ ಹೇಳ್ತಾರೆ, ನನಗೆ ಇವಾಗಲೂ ಆ ಜ್ಞಾಪಕ ಏನೋ ಇದರಲ್ಲಿ ಆ ಚಪ್ಪಲಿ ಉರುಳುತ್ತೆ, ಚಾಮಯ್ಯ ಮಾಸ್ಟರ್ ಉರುಳ್ತಾ ಬೀಳ್ತಾರಲ್ಲ ನಾಗರಾವು, ಅದು ಇವತ್ತಿಗೂ ನಂಗೆ ಸಣ್ಣ ಸ್ಪಷ್ಟವಾಗಿ ಇವತ್ತು ಆ
ಸಿಎಂ ಆಗ್ಬೋದು, PM ಆಗ್ಬೋದು, ಆಗಿದ್ದಾರೆ. ಜಾಸ್ತಿ ಖಾದಿಗಳು ಅಲ್ಲಲ್ಲ, MLAಗಳು ಯಾರ್ ಹಿಂದೆ ಇರ್ತಾರೋ ಅವರೇ ಸಿಎಂ. ಜನಗಳು ಸಿಎಂ ನ ಎಲೆಕ್ಟ್ ಮಾಡಲ್ಲ ರೀ, ಖಾದಿಗಳು ಸೆಲೆಕ್ಟ್ ಮಾಡೋದು. ಗವರ್ನರ್ ಹತ್ರ ಹೋಗಿ ನೋಡಿ, 200 ಕತ್ತೆ ಕುದುರೆಗಳ ಲೆಟರ್ ಇದೆ ರೀ. ಈ ಕತ್ತೆ ಕುದುರೆಗಳು ಮನಸ್ಸು ಮಾಡಿದ್ರೆ ವಿಧಾನಸೌಧದಲ್ಲಿ ನಾವು 20-20 ಮ್ಯಾಚು ಆಡ್ಬೋದು, ಗ್ಲಾಸು ಹೊಡಿಬೋದು, ಮೈಕ್ ಎಸ್ಕೊಂಡು ಚೂರ್ ಚೆಂಡು ಆಡ್ಬೋದು, ಸೀರೆ ಮಹಾಭಾರತನೂ ಮಾಡ್ಬೋದು, ಬಟ್ಟೆ ನೋಡ್ಕೊಬೋದು, ಬಾಯಿ ಪಡ್ಕೊಬೋದು, ವಿಧಾನಸೌಧದೊಳಗೆ ರಾಡಿ ಚಾರ್ಜು ಮಾಡಿಸ್ಬೋದು. ಅದು ಈ ದೇಶ. ಅದಕ್ಕೆ ಇಂಡಿಯಾ ಗ್ರೇಟ್ ಅನ್ನೋದು. ಬೋಲಾ ಭಾರತ್ ಮಾತಾಕಿ. ಓಹೋ, ನೀವ್ ಯಾರು ಹೇಳಲ್ಲ, ನಾನೇ ಹೇಳ್ತೀನಿ. ಓಕೆ, ಜೈ ಬಾಯ್. ನಮ್ ಸತ್ತ ಪ್ರಜೆಗಳ ಬಗ್ಗೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತು, ಅವ್ರೇನು ಮಾತಾಡಲ್ಲ. ಯಾಕಂದ್ರೆ ಈ ದೇಶದ ಜನಗಳ ಇತಿಹಾಸನ 500 ವರ್ಷಗಳ ಇತಿಹಾಸ ಸ್ಟಡಿ ಮಾಡಿದೀನಿ ನಾನು. ಮೊಹಮ್ಮದ್ ಗಜ್ನಿ ಈ ದೇಶದ ಮೇಲೆ 17 ಸತಿ ದಂಡಯಾತ್ರೆ ಮಾಡಿ ಚಿಂದಿ ಉಡಾಯಿಸಿ ಕೊಳ್ಳೆ ಹೊಡ್ಕೊಂಡು ಹೋದ. ಏನ್ರ ಮಾತಾಡಿದ್ರ? ಆ ಇಂಗ್ಲಿಷ್ನವರು ನಮ್ ದೇಶನ ದೋಚ್ಕೊಂಡೋದ್ರು, ನಮ್ ಜನ ಮಾತಾಡಿದ್ರ? ಮಾತಾಡಲ್ಲ. ಈಗ MLAಗಳು, MPಗಳು, CM, PM ಎಲ್ಲ ಕೊಳ್ಳೆ ಹೊಡಿತಿದಾರೆ, ನಮ್ ಜನ ಮಾತಾಡ್ತಿದಾರ? ಅದೇ ತರ ಈ ನಮ್ ಸತ್ ಪ್ರಜೆಗಳು ನನ್ ವಿಷಯದಲ್ಲೂ ಏನು ಮಾತಾಡಲ್ಲ.
ಕರೆಕ್ಟ್ ಆಗಿ ಹೇಳಿದ್ರಿ ಸರ್.
ಶಾಕಿನಿ ಡಾಕಿನಿ ಹಿಂಬಮ್ಮು ಪಡ ಎಂಡ ಮೂರಿಗಣ ಘೋರವಾಹಿನಿ ಕಾಳಿ ಕಾಟಕಟ ಚಟಪಟ ಕಟಕಟ ರುಂಡಧಾರಿಣಿ.